ಅತ್ತೆ, ಊಟ ರೆಡಿ ಇದೆ, ಬನ್ನಿ ಊಟ ಮಾಡಿ.
ಹ್ಞೂ ಮಾಡಕ್ಕೆ ಸುಮ್ಮನಿರವ, ಮಾಡ್ತೀನಿ ಸುಮ್ಕಿರು. ಅಯ್ಯೋ ಬೆಳಿಗ್ಗೆ ನಾಷ್ಟ ಮಾಡಿರೋದು ಅರ್ಗಿಲ್ಲ.
ಏನತ್ತೆ, ಎರಡು ಇಡ್ಲಿ ತಿನ್ಬಿಟ್ಟು ಸಾಕಾಗ್ಬಿಡ್ತಾ? ಬನ್ನಿ ಅತ್ತೆ, ಸ್ವಲ್ಪ ಊಟ ಮಾಡಿ.
ಅಯ್ಯೋ ಊರಲ್ಲಾರೆ ಅಲ್ಲಿ ಇಲ್ಲಿ ಹೊಲ್ತಕ್ಕೆ ಅಲ್ಲಿಗೆ ಇಲ್ಲಿಗೆ ತಲಿತಿದ್ದೆ, ಹೊಟ್ಟೆ ಅರ್ಗೋಗದು. ಅರ್ಗೆಲ್ಲ ಕಣ್ಮಗ ಊಟನೇ ಕೂತಿರ್ತವೆ, ಕೂತ್ಕೊಂಡ್ರೆ ಇನ್ನೇನು ಅರ್ಗದು?
ಅಯ್ಯೋ ಆರಾಮಾಗಿ ಇರಿಯತ್ತೆ, ಪರವಾಗಿಲ್ಲ. ನೀವು ಯಾವ ಕೆಲಸ ಮಾಡೋದು ಬೇಡ, ಏನು ಬೇಡ. ಮಾವನ್ ಬಿಡ್ಸ್ಕೊ ಬಂದಿದ್ದಾರಂತಲ್ಲ.
ಹ್ಞೂ ಹ್ಞೂ ಗೊತ್ತಾಯ್ತು ಕಣವ, ಹೇಳ್ದ ಮಾದೇವ.
ಆರಾಮಾಗಿ ಇರಿಯತ್ತೆ, ಊರಿಗೂ ಹೋಗೋದು ಬೇಡ. ಸ್ವಲ್ಪ ದಿನ ಮಾವನ ಜೊತೆ ಮಾತಾಡಬೇಡಿ ನೀವು, ಅವ್ರಿಗೆ ಏನು ಅಂತ ಅರ್ಥ ಆಗಬೇಕು.
ಹ್ಞೂ ಅವ್ನು ಕೊಟ್ಟು ಮಾತಾಡ್ಬಿಡ್ದ.
ಮಾತಾಡಬೇಡಿ ಅತ್ತೆ, ನೀವೇನು ನಿಮ್ಮ ಪ್ರೀತಿ ಏನು ಅನ್ನೋದು ಅರ್ಥ ಆಗಬೇಕು. ಪಾಪ ನೀವು ಎಷ್ಟೆಲ್ಲ ಮಾಡಿದ್ರು ಅವ್ರಿಗೆ ಸ್ವಲ್ಪನೂ ಕನಿಕರಣ ಅನ್ನೋದೇ ಇಲ್ವಲ್ಲ. ಮಾವ ನಿಜಕ್ಕೂ ತುಂಬ ಒಂಥರ ಆಡ್ತಾರಪ್ಪ, ಅರ್ಥ ಮಾಡ್ಕೋಬೇಕು ಅಲ್ವಾ ಯಾರ ಪ್ರೀತಿ ಏನು ಅಂದ್ಬಿಟ್ಟು.
ಅರ್ಥ ಮಾಡ್ಕತಾನೆ ಅರ್ಥ ಅವನು ಅವನ ಅರ್ಥವ ಹುಸಿ ಚೆನ್ನಾಗಿ ಮಾಡ್ಕೊಳಕಿಲ್ಲ ಕಣವ, ಹುಸಿ ಚೆನ್ನಾಗಿ ಮಾಡ್ಕೊಳಕಿಲ್ಲ ಅರ್ಥವ ಮಾಡು ಬಂಗವ. ಅವನು ಅರ್ಥ ಮಾಡ್ಕೊಳ್ಳೋದಾಗಿರ್ ನಮ್ಮ ಜೀವನ ಯಾಕೆ ಹಿಂಗಾಗಬೇಕಾಗಿತ್ತು.
ಸರಿ ಬನ್ನಿ ಅತ್ತೆ, ಅದೆಲ್ಲ ಯತ್ನೆ ಮಾಡ್ಕೊಂಡು ಕುತ್ಕೋಬೇಡಿ, ಇವಾಗ ಊಟ ಮಾಡಿ ಬನ್ನಿ.
ಹೋಗವ ಇಕ್ಳಿಗೆ ಕೊಡೋ ಮೇಲೆ ಮಾಡ್ತೀನಿ ಹೋಗು.
ಸರಿ ಅತ್ತೆ, ಆಯಿತು. ಲಾ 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 ಲಾ.
ಹಲೋ, ನಾನು ಕಲೆ.
ಯಾರು? ಯಾವ ನೀನು?
ಯಾರು ಅಂತಲೇ ಗೊತ್ತಿಲ್ವಾ? ಸರಿ ಬಿಡು.
ಯಾರು ಗೊತ್ತಿಲ್ಲ ಕತೆ ಮಡ್ಗು ಫೋನ ಮುಚ್ಕೊಂಡು.
ಲೇ ನಾನು ಕಲೆ ಸುಬ್ಬ.
ಯಾವ ಸುಬ್ನು ಬೇಡ ಗುಬ್ನು ಬೇಡ ಮಡ್ಗು ಯಾವನಾದ್ರೇನು ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ. ಇನ್ನೊಂದ್ಸತಿ ಫೋನ್ ಗೀನ್ ಮಾಡಿದ್ರೆ ಸರಿಯಾದ ಕೆಲಸ ಮಾಡ್ತೀನಿ ನಿನ್ಗೆ. ಯಾಕೆ ಫೋನ್ ಮಾಡಿದ್ದೆ ನೀನು? ಯಾಕೆ ಫೋನ್ ಮಾಡಿದ್ದೆ ನೀನು? ಓ
ಸರಿ ಆಯಿತು, ಸುಮ್ಮನೆ ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಾಯಿದ್ದಿಲ್ಲ ನೀನು. ಲೇ ದೇವ್ರಣೆಗೂ ಹೇಳ್ತೀನಿ, ನಂಗೆ ನಿಜಕ್ಕೂ ಅವಳು ಕಂಬ್ಲಿ ಅಂತ ಗೊತ್ತಿತ್ತಿಲ್ಲ ಕಲೆ, ದರ್ದ್ರ ಬಡ್ಡಿ ಅವಳು ನೋಡಿ ಹಂಗೆ ಮಾಡಾಳೆ. ಹಾಂ ನಿಜವಾಗ್ಲೂ ಹೊಸಿ ಕೋಪತ್ನಿಲ್ಲ ನನಗೆ. ಅವಳು ಅವಳು ಸಿಕ್ಲಿ ಸುಮ್ಕಿರು ಕೈ ಕಾಲು ಕತ್ತರ್ಸಾಕ್ತೀನಿ ಅವಳನ್ನ, ಸುಮ್ಮನೆ ಬಿಡೋಕಿಲ್ಲ ನೋಡು. ಗಂಡ ಇರ್ತಿ ಚೆನ್ನಾಗಿದ್ವಲ್ಲ ನಾವು, ಅದಕ್ಕೆ ಅದಕ್ಕೆ ಕಲೆ ಅದಕ್ಕೆ ಅವಳು ಜಗಳಾಡ್ಲಿ ಅಂದ್ಬಿಟ್ಟೆ ಆ ಕೆಲಸ ಮಾಡಿರೋದು ಅವಳು. ತಂದಾಗ ತಮಾಷೆ ನೋಡ್ತಾಳೆ ಅವಳು. ಅವಳು ಎಂಥವಳು ಗೊತ್ತಾ, ಅವಳು ಭಾಳ ಕರ್ಬಲಿ ಅವಳು.
ಓಹೋ ಹಂಗಾರೆ ಅವಳಲ್ದಲ್ಲಿ ಬೇರೆಳಾಗಿರೋ ಮಾತಾಡಿವ, ಅವಳಾಗಿರೋ ಕೈ ಕಾಲು ಕತ್ರ ಹಾಕ್ಬಿಟ್ಟು ಬೇರೆಳಾಗಿರೋ ಮಾತಾಡಿವ, ಬೇರೆಳ ಅನ್ಕೊ ಮಾತಾಡ್ದ. ಅಲ್ಲ ನಿನಗೆ ಯಪ್ಪ ನಿನ್ನ ನಾನು ಭಾಳ ಒಳ್ಳೇನು ಅನ್ಕೊಬಿಟ್ಟಿದ್ದೆ, ನೀನು ಇಂಥ ಕಿತ್ತೋದನಂತ ಗೊತ್ತಿತ್ತಿಲ್ಲ ನೋಡು. ನೀನು ಕಿತ್ತೋಗಾರು ಹೋಗು, ಚೆನ್ನಾಗಾರು ಇರು, ಹಾಳು ಬಿದ್ದಾರು ಹೋಗು, ಏನಾರು ಮಾಡ್ಕೊ, ನನಗಂತೂ ನಿನ್ನ ಸವಾಸವೇ ಬೇಡ ಕಣಪ್ಪ. ಸಾಕು ಸಾಕು, ಹೊಡ್ದಾಡಿ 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 ಸಾಕಾಗದೆ. ನೀನು ಇನ್ನೂ ಬಿಟ್ಟಿಲ್ಲ ನಿನ್ನ ಚೆಂಗ್ಲಾಟು ಅಂದರೆ ಇನ್ನೇ ಇನ್ನೇ ಯಾವಾಗ ಸರಿಯಾಗದ್ ನೀನು? ನೀನೇನು ಮನೊಳಗೆ ಹೋಗಿ ಮನೆ ಕಡಿಮೆ ಸರ್ ಅದೆಯಾ ಈಗ ಸರಿಯಾಗ್ತದನು ಹೇಳು? ನೀನು ಸರಿಯಾಗ ಮಟ್ಟ ಇಲ್ಲ ಕತೆ, ನೀನು ಯಾವುದೇ ಕಾರಣಕ್ಕೂ ಸರಿಯಾಗಿಲ್ಲ ಕತೆ. ನೀನು ಉದ್ಧಾರ ಆಗೋ ಬುದ್ಧಿನೂ ಕಲ್ತಿಲ್ಲ ಕತೆ ನೀನು. ಹಾಂ ನನ್ಗೆ ಗೊತ್ತಿಲ್ಲ ನಿನ್ನ ಬುದ್ಧಿ ಅಂತದು ಅಂತ. ನೀನು ಉದ್ಧಾರ ಆದಿ, ನೀನು ಈ ಬುದ್ಧಿ ಈ ಮನೆ ಹಾಳು ಬುದ್ಧಿ ಕಲ್ತಿರೋ ನೀನು. ಯಾವುದೇ ಕಾರಣಕ್ಕೂ ಇಲ್ಲ ಕತ್ಬಿಡು, ನೀನು ಉದ್ಧಾರ ಹಾಕಿಲ್ಲ ಕತೆ. ಚೆಂಗ್ರು ಬಾಯಲ್ಲಿ ಮುನ್ನಾಕ ನಿನ್ನ. ಅಲ್ಲ ನಮ್ಮ ಮಕ್ಳು ಗೌರವ ಏನದದು, ಒಂದೂರಲ್ಲಿ ಬಂದು ಮಗಳು ಸೇರ್ಕೊಂಡವಳೆ, ಅವಳ ಗೌರವ ಏನದದು? ಏನಾದ್ರು ಹೆಚ್ಚು ಕಮ್ಮಿ ಆಗಿ ಗೊತ್ತಾದ್ರೆ ಏನು ಗತಿ ಅನ್ನೋದು ಏನಾರು ಒಂಚೂರು ಹೆದರಿಕೆ ಭಯ ಇದ್ದರೆ ಈ ಕೆಲಸ ಮಾಡ್ತಿದ ನೀನು ಹೇಳು? ಈ ಕೆಲಸ ಮಾಡ್ತಿದ್ದ ಅಂತ ಮನಾಳ ನೀನು ಸಾಮಾನ್ಯದ ಮನೆ ಆಳ ನೀನು ಮನೆಯ ಕಂಡಂಗೆ ಮುಳುಗಿಸ್ಬಿಡ್ತೀಯ ನೀನು. ನಿನ್ನ ಬುದ್ಧಿ ಎಲ್ಲ ನಂಗೆ ಚಂದ ಗೊತ್ತು, ನಿನ್ನ ಬುದ್ಧಿ ನಂಗೆ ಚಂದ ಗೊತ್ತು ಕಣಪ್ಪ, ನಿನ್ನ ಬುದ್ಧಿ ಅಲ್ಲವ. ನಿನ್ ಕೇಳ್ಗಲ್ ಬಾಯಲ್ಲಿ ಮುಣ್ಣಾಕ ನ್ಯಾಯ ಬುದ್ಧಿ ಕಲಿಯೋ ಮುಂಡೆ ಮಗನೇ, ಯಾಕೆ ಹೊಟ್ಟೆ ಉರ್ಸಿಯೇ?
ಎಲ್ಲೋಪ ನನ್ನ ಮಗನೇ, ನನ್ಗಂತೂ ನೀನು ಫೋನ್ ಮಾಡೋದು ಬೇಡ, ನಿನ್ನ ಸವಾಸು ಬೇಡ. ನಾನು ಹೆಂಗಿರ್ಬೇಕು ಹಂಗಿರ್ತೀನಿ ನಾನು. ನಾನು ಹೋಲಿ ಚೇಪಪ್ಪ ಅಂದ್ಬಿಟ್ಟು ಚೆಂಗುಲ್ ತಿರ್ಕೊಂಡು ನಿಂತಾನ ಚೆಂಗುಲ್ ನಾಯಿನಾಗೆ ಅಲ್ಲಿ ಇಲ್ಲಿ ಅಲಿತಾನಲ್ಲ. ಅಯ್ಯೋ ತಾಡು, ಅವ್ರೇನಂದಾರೋ ಇವ್ರೇನಂದಾರೋ ಸರಿಕ್ರು ಏನಂದಾರೋ ಸಂಬಂಧಿಕರು ಏನಂದಾರೋ ಅಂದ್ಬಿಟ್ಟು ನಾನು ಸಂಘದಲ್ಲಿ ಎತ್ತೀನಿ ನಿನಗೆ. ಆ ಹೋಟ್ಲು ಮಾಡೋದ ನಾಲ್ಕರಂತೆ ನನ್ನ ಗಂಡು ಗೌರವಯುತವಾಗಿ ಬದುಕಲಿ ಅಂತ ನಾನು ಮಾಡಿದ್ರೆ ನೀನು ಎಲ್ಲಿ ಉಳಿಸ್ಕೊಂಡೆ ನೀನು? ಉಳಿಸ್ಕೊಂಡೆ ನೀನು? ಅಯ್ಯ ಅದೇನೋ ಅಂತಿದ್ರಂತೆ, ಹಂಗಾಯ್ತು ಕತೆ. ಉಳಿಸ್ಕೊಳ್ಳೋ ಮಕ್ವ ನಿಂದು, ಉಳಿಸ್ಕೊಳ್ಳೋ ಮಕ. ಚೆಂಗುಳುಗಳು ಚೆಂಗುಳುಗಳೇ ಯಾವತ್ತಿದ್ರು ಯಾವತ್ತಿದ್ರು ಚೆಂಗುಳುಗಳು ಚೆಂಗುಳುಗಳೇ ಕಣಪ್ಪ ಯಾವತ್ತುವೇ. ಸರಿ ಹಾಕಿಲ್ಲ. ನಾಯಿ ಬಲವ ನೆಟ್ಟಗೆ ಮಾಡೋದು ನೆಟ್ಟಗದದ, ಅದು ಯಾವತ್ತಿದ್ರು ಡೊಂಕೆಯ. ನಾನು ಇವತ್ತು ಸರಿ ಅದನ್ನೇ, ನಾಳೆಗೆ ಸರಿ ಅದನ್ನೇ. ನನ್ನ ಗಂಡ ಗಂಡನ ಬಿಟ್ಟವಳು ಅನ್ಸ್ಕೊಬೇಡದು ಅನ್ಕೊಂಡು ನಾನು ಇಷ್ಟು ವರ್ಷ ಬಂದೆ, ಈಗ ಯಾರು ಅನ್ನಕ್ಕೂ ಇಲ್ಲ ಆಯ್ತಾ. ನಾನೇನು ಕಂಡವ್ರ ಮನೆಗೆ ಹೋಗಿಲ್ಲ, ಕಂಡವ್ರ ಮನೆ ಇಲ್ಲ, ಅಪ್ಪನ ಮನೆಗೆ ಹೋಗಿ ಸೇರ್ಕೊಂಡಿಲ್ಲ. ನನ್ನ ಮಗಂತ ನಾನು ಇವನಿ ನಾನು ಇರ್ತೀನಿ. ನಾನು ನನ್ನ ಮಗ ನೋಡ್ಕೊಳಕಿಲ್ಲ ಅಂದಾಗ ನೋಡ್ತೀನಿ ನಾನು. ಕೆರೆಯೋ ಬಾವಿಯೋ ಬೇಕಾದಾಗ ನೀರು ತುಂಬಿರವೇ ಹೋಗಿ ಮುಳಿಕತ್ತೀನಿ. ಅಲ್ಲಿ ಗಂಟ ನನ್ನ ಮಗಂತ ನಾನು ಇರ್ತೀನಿ ಆಯ್ತಾ. ನಿನಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ. ನನ್ನ ಗಂಡ ಯಾವಾಗ ನೀನು ಕಂಡವ್ರ ಕೊಟ್ಟೆ ಫೋನಲ್ಲಿ ಮಾತಾಡ್ದೋ ಅವತ್ತೇ ನನ್ನ ಗಂಡ ನಿಗದ್ಕೊಂಡ ಅಂತ ಅನ್ಕೋತೀನಿ ನಾನು. ನೀನು ಮತ್ತೆ ಇನ್ನೊಂದ್ಸತಿ ಫೋನ್ ಮಾಡೋದು ನಾನು ಸುಮ್ಮನೆ ಬುಟ್ಕಿಟ್ಕೊಡ್ತೀನಿ ಅಂತ ಅನ್ಕೊಬೇಡ. ನಿನಗೆ ಸರಿಯಾಗಿ ಗಾಳಿ ಗರ ತೆಗೆದ್ಬಿಡ್ತೀನಿ. ನೀನು ತೆಗ್ ಬೆಂಕಿ ಕಾ ಥೂ, ನಿಂದೊಂದು ಬಾಳ ನಿಂದೊಂದು ಬಾಳ ಹೇಳು. ನನ್ನ ಮಗಳಿಗೆ ಏನಂದನೋ ನನ್ನ ಅಳಿಮಯ್ಯ ಅನ್ನೋದು ಜ್ಞಾನ ಇತ್ತಲ್ಲ ನಿನಗೆ, ಹಂಗಿದ್ದೀರಿ ಈ ಕೆಲಸ ಮಾಡ್ತಿದ್ದ ನೀನು. ನನ್ನ ಅಳಿಮಯ್ಯ ಏನಂದನೋ ಎಂತಂದನೋ ಅಂದಿದ್ರೆ ಈ ಕೆಲಸ ಮಾಡ್ತಿದ್ದ ಹೇಳಿ ನೀನು. ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ ನೀನ, ನೀನು ಉದ್ಧಾರ ಆಗೋ ಬುದ್ಧಿಯಾ? ನಮ್ಮ ಅಪ್ಪನಿಗೂ ನೀನು ಕಲ್ತಿಲ್ಲ ಬಿಡು, ಉದ್ಧಾರ ಆಗೋ ಬುದ್ಧಿ ಕಲ್ತಿಲ್ಲ ನೀನು. ನೀನು ಕೀಚ್ಕ ಕಿರತ್ಕ ನಿನ್ನಲ್ಲಿರೋ ಕ ವಿಷ ಯಾವ ಊರಾಗೆಲ್ಲ ಹಂಚ್ಬೋದು, ಊರಾಗೆಲ್ಲ ಹಂಚ್ಬೋದು. ಅಷ್ಟು ಮಟ್ಟಿಗೆ ವಿಷ ಮಡಿಕೊಂಡು ಕುಂತಿದೀಯ ನೀನು. ಕೂತ್ಕೋ ಹೋಗು, ಅದೇನು ಮಾಡ್ಕೊಂಡು ಮಾಡ್ಕೋಗು ನೀನು. ನನಗಂತೂ ನಿನ್ನ ಸವಾಸವೇ ಬೇಡ, ನಿನ್ನ ನಿನ್ನ ಸುದ್ದಿನೂ ಬೇಡ, ನಿನ್ನ ಹಾದಿನೂ ಬೇಡ. ನನ್ನ ಸುದ್ದಿಗೆ ನಾ ನೀನು ನೀನು ಬರಬೇಡ, ನಿನ್ನ ಸುದ್ದಿಗೆ ನಾನು ಬರೋಕ್ಕಿಲ್ಲ. ನನಗೆ ಮಾತ್ರ ಫೋನ್ ಗೀನ್ ಮಾಡಿದ್ರೆ ನಾನಂತೂ ಸುಮ್ಮನೆ ಇರೋಕ್ಕಿಲ್ಲ. ನಾನು ಹೋಗಿ ಕಂಪ್ಲೇಂಟ್ನೇ ಕೊಡ್ತೀನಿ. ನನಗೆ ಕಿರುಕುಳ ಕೊಡ್ತಾರೆ, ನಂಗೆ ನೆಮ್ಮದಿ ಕೊಡ್ತಾಯಿಲ್ಲ ಅಂತ. ನಾನು ಯಾಕೆ ಮಾಡಿದೆ, ನಾನು ಯಾಕ್ಲ ಮಾಡಿದೆ, ನಾನು ಯಾಕೆ ಮಾಡಿದೆ? ನನ್ನ ಗಂಡ ನಾಲ್ಕರತ್ತೆ ಬದುಕಲಿ ಬಾಳ್ಲಿ, ಆಡ್ಕೊಳ್ಳೋರ್ ಮುಂದ್ಗಡೆ ಅಜ್ಜ ಯಾರು ಬೀಳಂಗೆ ಬ್ಯಾಡ್ದು, ನಾವು ಚೆನ್ನಾಗಿರ್ಬೇಕು ಅಂತ ಅಲ್ವಾ ಆಸೆಯಿಂದಲ್ವ ನಾನು ಮಾಡಿದ್ದು. ಉಳಿಸ್ಕೊಳ್ಳೋ ಯೋಗ್ಯತೆ ಐತ ನಿನಗೆ? ಉಳಿಸ್ಕೊಳ್ಳೋ ಯೋಗ್ಯತೆ ಐತ ಹೇಳು? ಯಾವುದೇ ಕಾರಣಕ್ಕೂ ಇಲ್ಲ ನಿನ್ಗೆ ಯೋಗ್ಯತೆ ಕಂದ್ಬಿಡು. ನಿನ್ನ ಬುದ್ಧಿ ನನ್ಗೆ ಕಂಡಿವ್ನಿ. ಮುಡುಗು ಮುಡುಗು ಫೋನ ಫೋನ್ಗಿನ್ ಮಾಡಬೇಡ ನೀನು ನನಗೆ. ಫೋನ್ಗಿನ್ ಮಾಡ್ದೆ ನೀನು ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮರುವಾದಿ ನಾನು. ಮುಡುಗು ಫೋನ ಅಂತ ಹೇಳ್ತಾ ಇರೋದು ನಾನು. ಫೋನ್ಗಿನ್ ಮಾಡ್ಗಿರ್ಬೇಡ ನೀನು ನನಗೆ. ನೀನು ಎತ್ತೆಗೆ ನಿನ್ ಕುಟ್ಟು ಮಾತಾಡಿದ್ರೆ ನನಗೆ ಅದೇ ನಾಯಿ ಕಾಲ್ದಲ್ಲಿ ಮುಳ್ ತೆಗ್ದ ಹಿಂಗೆ ನಿನ್ ಕುಟ್ಟೆ. ನಿನ್ಗೆ ಒಳ್ಳೇದು ಬಯಸ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಚೆಂಗುಳುಗಳು ಚೆಂಗುಳು ನಂಗೆ ತಿರಿಕೊಂಡಿರ್ಲಿ ಅಂತ ಬಿಡ್ದಾನೆ ಬಿಟ್ಟು ನನ್ನ ಗಂಡ ನನ್ನ ಮನೆ ಅನ್ಕೊಂಡು ನಾನು ಮಾ ಬಟ್ಟಾಡದ್ನಲ್ಲ, ಅದೇ ತಪ್ಪು. ಈಗ ನಾನು ಅಡ್ವಾನ್ಸ್ ಇಸ್ಕೊಂಡಿನಿ, ಯಾವ ಹೋಟ್ಲು ಇಲ್ಲ ಬದನೆಕಾಯಿ ಇಲ್ಲ ನಿನಗೆ. ಪಾಪ ಅದು ಯಾಕೆ ಒಲೆ ಮುಂಗಡೆ ನಿಂತ್ಕೊಂಡು ಬೇಯ್ಬೇಕು, ನಿನಗೆ ಬೇರೆ ಸಂಕಟ ಬಂದ್ಬಿಟ್ಟಿತ್ತು, ಒಲೆ ಮುಂಗಡೆ ನಿಂತ್ಕೊಂಡು ಬೇಯ್ಬೇಕು ಅಂತ ಹೋಗಂಗಿಲ್ಲ ಬರಂಗಿಲ್ಲ ಅಂತ ಚೆಂಗ್ಳು ಸುತ್ಕೊಂಡು ನಿಂತ್ಕೋಗು ಹೋಗು. ನನ್ನ ಮಗನ ಮನೇಲಿ ನಾನು ಯಾರು ನನಗೆ ಬಂದು ಅಯ್ಯೋ ಗಂಡನ ಬಿಟ್ಟು ಐಕ್ಳು ಬಿಟ್ಬಿಟ್ಟು ಸಣ್ಣ ಐಕ್ಳ ಬಿಟ್ಟು ಬಂದ್ಬಿಟ್ಟಾಳಲ್ಲ ಅಂತ ಯಾರು ನ್ಯಾಯ ಕೇಳಕ್ಕೆ ಬರೋಕಿಲ್ಲ. ಅದೇ ಯಾರು ಬಂದವ್ರು ನ್ಯಾಯ ಕೇಳಕ್ಕೆ ನಾನು ನೋಡ್ತೀನಿ ಆಯ್ತಾ? ನೀನು ತಲೆಗೆಡ್ಸ್ಕೊಬೇಡ ನೀನು ನನ್ನ ಬಗ್ಗೆ, ನೀನು ಆರಾಮಾಗಿರಪ್ಪ. ಯಾವ್ದಾರು ಒಂದು ಹೆಣ್ಣು ನೋಡ್ಕೊಂಡು ಮದುವೆ ಆಗ್ಬಿಟ್ಟು ಚೆನ್ನಾಗಿರು ನೀನು. ಆಯ್ತು ಕತೆ, ನೀನು ಆಯ್ಕಿಲ್ಲ ನಂಗಿಲ್ಲ ಕತೆ, ನೀನು ಆಯ್ತು, ನೀನು ನಿನ್ನ ಬುದ್ಧಿ ಕಂಡೇನ ಕತೆ, ಆಗು ಆಗು.
ಅಯ್ಯೋ ಮಾತಾಡಕ್ಕಾರ ಬುಡ್ಲೆ ಮರಗೀತಿ, ಇದೇನು ಹಿಂಗೆ ಮಾತಾಡಿಯ ನೀನು? ಆಯಿತು ತಪ್ಪಾಯಿತು ಬಾಲೆಲೇ ಲೇ, ಮನೆ ಒಳಗೆ ನಿಜವಾಗ್ಲೂ ಒಸಿ ಬೇಜಾರಾಯ್ತಲ್ಲ ಕಲೆ ನನಗೆ ನೀನು ಇಲ್ದವತ್ತಿಗೆ. ಮನೆ ಒಳಗೆ ಹೋದರೆ ಹುಚ್ಚಿಡ್ದಂಗೆ ಆಯ್ತದೆ, ನಿನ್ನ ಕೈ ಮುಗಿತೀನಿ ಅಂತೀನಿ, ಬಾ ನೀನು. ಆಯಿತು, ಇನ್ನೊಂದ್ಸತಿ ನಾನು ಯಾರು ಕೊಟ್ಟು ಮಾತಾಡೋಕ್ಕೂ ಇಲ್ಲ ಏನೂ ಇಲ್ಲ, ಬಾ ನೀನು. ನಿನ್ನ ಇಲ್ದವ್ರು ನನಗೆ ಒಂಥರ ಹುಚ್ಚು ಬಂದಂಗೆ ಆಗ್ಬಿಟ್ಟದೆ, ಊಟನೇ ಸೇರ್ತಾಯಿಲ್ಲ ನನಗೆ ಕಲೆ. ಬಾಲೆಲೇ ಆಯಿತು ಬಾ ಇಂದ ಅಮ್ಮಯ್ಯ ಅಂತೀನಿ. ನೋಡು ಇದೊಂದು ಸತಿ ಸಂಸ್ಬಿಟ್ಟು ಇದೊಂದು ಸತಿ ಅವಕಾಶ ಮಾಡಿಕೊಡು ನೋಡು. ಇಷ್ಟು ಸತಿ ಯಾರು ಸಂಸಿದಿ ತಾನೆ, ಇದೊಂದು ಸತಿ ಇದೊಂದು ಸತಿ ನೋಡು, ಕೊನೆಯದಾಗಿ ಹೇಳ್ತೇನೆ, ಇದೊಂದು ಸತಿ ಅವಕಾಶ ಮಾಡಿಕೊಡು, ನಿನ್ನ ಕಾಲ್ಗಾರೆ ಬೀಳ್ತೀನಿ.
ಏಯ್ ಮಡ್ಗು ನೀನು, ನಿನ್ ಕಾಲ್ ಕಟ್ಟೋದು ಬೇಡ, ಕೈ ಕಟ್ಟೋದು ಬೇಡ. ನನ್ ಫೋನ್ ಗಿನ್ ಮಾಡಿದ್ರೆ ನೀನು ನಾನ್ ಮಾದೇವನ್ ಕೊಟ್ಬಿಡ್ತೀನಿ. ನಾನು ಫೋನ್ ಮಾಡಿ ಚೆನ್ನಾಗಿ ಹೋಗಿಲ್ಲ ಅನ್ಬಿಟ್ಟು ಸರಿ ಮಗನ್ ಕೈ ಉಗಿಸ್ಕೋಬೇಕಾಯ್ತದ ನೀನು. ಮೂರ್ ವಾರದಿಂದ ಮಡ್ಗು ಫೋನ ನೀನು, ಇನ್ನೊಂದ್ಸತಿ ಫೋನ್ ಗಿನ್ ಮಾಡ್ಬೇಡ ನೀನು. ಆ
ಹಲೋ ಲೇ ಲೇ ಆಯಿತು ಸುಮ್ಮನಿರು.
ಮಡ್ಗು ನೀನ್ ಕುಟೇನ್ ಮಾತು ಮಾಡನ್ ಫೋನ್ ಬೇರೆ ಮಾತಾಡ್ಬೇಕು ಇವನ್ ಕುಟೆ. ಏನ್ ಗನಂದಾರಿ ಅಲ್ವಾ ಒಸಿಯಾ ಏನ್ ಎತ್ತಿ ಅನ್ಬಿಟ್ಟು ಅಷ್ಟ್ ಚೆನ್ನಾಗಿ ನೋಡ್ಕೊಂಡ ಅಷ್ಟೊಂದು ಪ್ರೀತಿ ತೋರ್ದೆ, ಒಂಚೂರಾರು ನೋವು ಕೊಟ್ಟಿದ್ದಾನೆ ಇವ್ನ್ ಕೊಟ್ಟು ಮಾತಾಡ್ಬೇಕು ನಾನು. ನೆಗ್ ತೆಗ್ ಬೆಂಕಿ ಮಾಡು ಇನ್ನೊಂದ್ಸತಿ ನಿನ್ಗೆ ಮಾಡ್ತೀನಿ, ಗಾಳಿಗಾರ ತೆಗಿತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.